ನನ್ನ ಹೆಸರು ಕಲ್ಲೇಶ್ ಅಂತ, ಚಿಕ್ಕಮಗಳೂರು ಡಿಸ್ಟಿಕ್, ಕಡೂರು ತಾಲೂಕು, ದೇವನೂರು ನಮ್ಮದು ಗ್ರಾಮ. ನಮ್ಮ ತೋಟ ಬಂದ್ಬಿಟ್ಟು 3 ಎಕರೆ ಬೌಂಡ್ರಿ ಇದೆ. ನಮ್ಮದೆಲ್ಲ ತೆಂಗೆ ಇಲ್ಲಿ. ನಮ್ಮದು ಬಯಲು ಪ್ರದೇಶ ಆಗಿರೋದ್ರಿಂದ ನಮಗಿಲ್ಲಿ ಮೂಲಾಧಾರ ತೆಂಗೆ ಆಗಿದೆ ಬೆಳೆ ನಮಗೆ. ಹೀಗಿರುವಾಗ ನಾವು 3 ವರ್ಷದಿಂದ ನಾನು ಸಸಿ ಹಾಕಿದ್ದೆ. ಈ ಸಸಿ ಹಾಕಿದಾಗ ಏನಾಗ್ಬಿಟ್ಟಿತ್ತು, ಈ ಥರ ಕಾಂಡ ಕೊರಕ ಮತ್ತು ಸುಳಿ ಕೊರಕ ಜಾಸ್ತಿ ಆಗಿಬಿಟ್ಟಿತ್ತು. ಈಗ ಮೊನ್ನೆ ರೀಸೆಂಟಾಗಿ ಫೇಸ್ಬುಕ್ನಲ್ಲಿ ಏನೋ ನೋಡಬೇಕಾದ್ರೆ ಒಬ್ರದ್ದು ಲಿಂಕ್ ಸಿಕ್ತು ನನಗೆ, ರಜತ್ ಅಂತ ಅವ್ರ ಹೆಸರು. ಅವ್ರದ್ದು ಲಿಂಕ್ ಸಿಕ್ಕಿದಾಗ ಅವ್ರದ್ದು ನೋಡಿದೆ, ಈ ಥರ ಬಕೆಟ್ನ ಅವ್ರು ಹೇಳಿದರು, ತರಿಸ್ದೆ ಈ ಬಕೆಟು. ಇದಕ್ಕೊಂದು ಬಕೆಟ್ನ ಇನ್ಸ್ಟಾಲ್ ಮಾಡಿದ್ದೀನಿ ಆ್ಯಕ್ಚುಲಿ. ಬನ್ನಿ ನೋಡಿ ಬನ್ನಿ ಬಕೆಟಲ್ಲಿ. ಇದು ಸುಳಿ ಕೊರ್ಕಕ್ಕೆ ಹಾಕಿರೋಂಥ ಔಷಧಿ. ಬಕೆಟ್ ಒಳಗೆ ತೋರಿಸಿ, ಇಲ್ಲೊಳಗಡೆ ಇಷ್ಟು ಹುಳಗಳು ಬರೀ ಒಂದು ವಾರಕ್ಕೆ ಬಿದ್ದಿದೆ. ಬಕೆಟಲ್ಲಿ ನೋಡಿರ್ತಕ್ಕಂಥ ಕಪ್ಪು ತಲೆ ಹುಳ, ಅಂದರೆ ಅದು ಸುಳಿ ಕೊರಕ ಹುಳ, ಒಂದು ವಾರದಿಂದ ಬಿದ್ದಿರತಕ್ಕಂಥ ಹುಳ ಅದು. ಈಗ ಇತ್ತೀಚೆಗೆ ಇವತ್ತಿಂದ ಒಂದು 3ರಿಂದ 4 ಬಕೆಟ್ ಅಡಿಷನಲ್ ಆಗಿ ಇನ್ಸ್ಟಾಲ್ ಮಾಡಿದ್ದೀನಿ. ಅವ್ರು ಹೇಳ್ತಾರೆ 1 ಎಕರೆಗೆ 2 ಇನ್ಸ್ಟಾಲ್ ಮಾಡಿರಿ ಸಾಕು ಅಂತ. ಅತಿ ಹೆಚ್ಚು ಪರಿಣಾಮಕಾರಿಯಾಗಿ ನಮಗೆ ಉತ್ತಮ ಫಲಿತಾಂಶ ದೊರಕಬೇಕು ಅಂತ ಹೇಳಿದ್ರೆ 1 ಎಕರೆಗೆ 3ರಿಂದ 4 ಹಾಕಿದ್ರೆ ಒಳ್ಳೆಯದು ಅಂತ ನನ್ನ ಭಾವನೆ. ಯಾಕೆಂದರೆ ನಾವು ಇಷ್ಟೆಲ್ಲ ಕಷ್ಟಪಟ್ಬಿಟ್ಟು ಒಂದು ಸಸಿ ಹಾಕಿರ್ತೀವಿ, ಅದನ್ನು ನಿಗಾ ವಹಿಸಬೇಕು ಅಂತ ಹೇಳಿದ್ರೆ, ಸಸಿ ಉಳಿಸ್ಕೋಬೇಕು ಅಂತ ಹೇಳಿದ್ರೆ ಇದರ ಬಕೆಟ್ ಇನ್ಸ್ಟಾಲೇಷನ್ ಭಾಳ ಅತ್ಯಮೂಲ್ಯವಾಗಿರುತ್ತೆ. ಆಮೇಲೆ ಇನ್ನೊಂದು ಕಾಂಡಕೊರ್ಕ ಅಂತ ಬರುತ್ತೆ, ಇನ್ನೊಂದು ಕಡೆ ನಾನು ತೋರಿಸ್ತೀನಿ, ಮುಂದಿನ ಗಿಡಗಳೆಲ್ಲ ನಾನು ತೋರಿಸ್ತೀನಿ, ಅಲ್ಲಿಗೆ ಹೋಗೋಣ. ಈಗ ಮತ್ತೊಂದು ಮರಕ್ಕೆ ಬಂದಿದ್ದೀವಿ. ಇಲ್ಲೂ ಕೂಡ ಸುಳಿ ಕೊರಕಕ್ಕೆ ಹಾಕಿರೋದು, ಇದಕ್ಕೂ ಕೂಡ ಟ್ರ್ಯಾಪ್ ಆಗಿದೆ. ಎಕರೆಗೆ 2 ಇನ್ಸ್ಟಾಲ್ ಮಾಡೋಕ್ಕೆ ಹೇಳಿದ್ರು, ಅದೊಂದು ಎಕರೆಗೆ ಅಲ್ಲೆರಡು ಮಾಡಿದ್ದೆ, ಈ ಎಕರೆಗೆ ಇಲ್ಲೊಂದು ಮಾಡಿದ್ದೀನಿ, ಇನ್ನೊಂದು ಮುಂದೊಂದು ಮಾಡಿದ್ದೀನಿ. ಇದೊಂದು ತೋರಿಸ್ ಬನ್ನಿ. ಇದೊಂದು ಈ ಟ್ರ್ಯಾಪಿಂಗ್ ಆಗ್ತಾ ಇರೋದು ಇದೇ ಔಷಧಿಯಿಂದ. ಇಷ್ಟೇ ಇದು ಟ್ಯೂಬು. ಇದು 90 ದಿನ ವ್ಯಾಲಿಡಿಟಿ ಇರುತ್ತೆ ಇದ್ರದ್ದು. ಇದನ್ನು ಜಸ್ಟು ಈ ಥರ ತೊಗೊಂಬಂದು ಇದಕ್ಕೆ ಪ್ಲಗ್ಗಿನ್ ಮಾಡೋದು, ಈ ಥರ ಪ್ಲಗ್ಗಿನ್ ಮಾಡಿ ಈ ಥರ ಕ್ಯಾಪ್ನ ಕ್ಲೋಸ್ ಮಾಡೋದು. ಈ 3 ಟ್ರ್ಯಾಪಿಂಗ್ ಹೋಲ್ಸ್ ಇರುತ್ತೆ, ಈ ಕಡೆ 1, 2, ಆ ಕಡೆ ಒಂದು ಕಾಣಿಸುತ್ತೆ, 3 ಹೋಲು. 3 ಹೋಲಿಂದನೂ ಬಂದ್ಬಿಟ್ಟು ಅದರೊಳಗಡೆ ಟ್ರ್ಯಾಪ್ ಆಗುತ್ತೆ. ಈ ಸೊಸೆಗೆ ನಾನು ಇನ್ಸ್ಟಾಲ್ ಮಾಡಿರೋದು ಕಾಂಡಕೊರ್ಕದ್ದು ಟ್ಯೂಬ್. ಇದರಲ್ಲಿ ಕೇವಲ ಕಾಂಡಕೊರ್ಕ ಹುಳಗಳೇ ಮಾತ್ರ ಬೀಳುತ್ತೆ. ಅದಕ್ಕೆ ಉದಾಹರಣೆ ಬಂದ್ಬಿಟ್ಟು ಇದರಲ್ಲಿ ಟ್ರ್ಯಾಪ್ ಆಗಿರೋ ಹುಳಗಳು. ಹೇಳಿದ್ರೆ ಕೆಂಪು ತಲೆದು ಹುಳಗಳು ಮಾತ್ರ ಬಿದ್ದಿದೆ ಇದಕ್ಕೆ. ಕಾಂಡು ಕೊರ್ಕ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಮರಗಳಲ್ಲಿ ನೋಡಿ, ಅಲ್ಲಿ ಆ ಮರದಲ್ಲಿ ತೋರಿಸ್ತಾ ಇದ್ದೀನಿ, ಅದ್ರಲ್ಲಿ ಆಲ್ರೆಡಿ ಒಂಥರ ಪ್ಯಾಚಸ್ ಪ್ಯಾಚಸ್ ಥರ, ವೈಟ್ ಕಲರ್ ಪ್ಯಾಚಸ್ ಥರ ಆಗಿದೆ ಅದು. ಆ ಮರದ್ದು ಅದೇ ಕಾಂಡು ಕೊರ್ಕ, ಕಾಂಡು ಕೊರ್ಕಕ್ಕೆ ಅದು ಅಫೆಕ್ಟ್ ಆಗಿದೆ. 1 ಎಕರೆಗೆ 2 ಈ ಥರ ಕಾಂಡ ಕೊರ್ಕದ್ದು ಟ್ಯೂಬ್ ಇನ್ಸ್ಟಾಲ್ ಮಾಡಿದ್ರೆ ಆ ಮರದಲ್ಲಿರೋ ಹುಳನೂ ಕೂಡ ಈ ಟ್ಯೂಬ್ ಬಂದು ಅಟ್ರಾಕ್ಷನ್ ಮಾಡುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ನಾನು ಇದನ್ನು ತಿಳಿಸ್ತೀನಿ ಯಾವ ಥರ ವರ್ಕ್ ಆಗಿದೆ ಅಂತ. Thank you.